Hi friends, ಎಲ್ಲರಿಗೂ Jaya Kutumba Vlogs ಗೆ ಸ್ವಾಗತ. ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನಲ್ಲಿ ಇವತ್ತಿನ ಸಂಚಿಕೆಯಲ್ಲಿ ಏನೆಲ್ಲ ಆಗುತ್ತೆ ಅಂತ ಪೂರ್ತಿಯಾಗಿ ನೋಡ್ಕೊಂಡ್ ಬರೋಣ ಬನ್ನಿ. ಸಂಚಿಕೆಯ ಶುರುವಿನಲ್ಲಿ ಭೂಮಿ ಲಕ್ಷ್ಮಿ ಅಕ್ಕನ್ನ ನೋಡೋದಿಕ್ಕೆ ಅಂತ ಬಂದಾಗ ಒಬ್ಬ ಕಳ್ಳ ಬಂದು ಅವಳ ಕತ್ತಲ್ಲಿರೋ ತಾಳಿ ಚೈನ್ನ ಕಿತ್ಕೊಂಡು ಹೋಗ್ತಿರ್ತಾನೆ. ಅಷ್ಟ್ರಲ್ಲಿ ಅಜಿತ್ ಅಲ್ಲಿಗ್ ಬರ್ತಾನೆ. ಸಾಹೇಬ್ರೆ, ಆ ಕಳ್ಳ ನನ್ ತಾಳಿ ಕಿತ್ಕೊಂಡ್ ಹೋಗ್ತಿದ್ದಾನೆ, ನನ್ಗೆ ಆ ತಾಳಿ ಬೇಕೇ ಬೇಕು ಅಂತ ಭೂಮಿ ಹಠ ಮಾಡ್ತಾಳೆ. ಸರಿ ಆಯ್ತು ಅಂತ ಅಜಿತ್ ಆ ಕಳ್ಳನ್ನ ಚೇಸ್ ಮಾಡಿ ಅವನ್ಗೆ ಹೊಡಿತಿರ್ತಾನೆ. ಈ ಕಡೆ ರಾಮ್ ನಾರಾಯಣ್ ಸಂಗೀತ ಅವ್ರಿಗೆ ಕುಂಕುಮ ಇಡ್ತಿದ್ರೆ ಆ ಕಡೆ ಅಜಿತ್ ತನಗೆ ಗೊತ್ತಿಲ್ದಂಗೆ ಭೂಮಿಗೆ ಕುಂಕುಮ ಹಚ್ತಾನೆ. ಈ ಕಡೆ ರಾಮ್ ನಾರಾಯಣ್ ಅವರು ಸಂಗೀತ ಅವ್ರಿಗೆ ಹೂವಿನ ಹಾರ ಹಾಕ್ಬೇಕಾದ್ರೆ ಅಜಿತ್ ಕೈಯಿಂದನೇ ಭೂಮಿ ಕುತ್ತಿಗೆಗೂ ಹೂವಿನ ಹಾರ ಬೀಳುತ್ತೆ. ಈ ಕಡೆ ಮದ್ವೆ ಕಾರ್ಯಗಳು ನಡೀತಾ ಇದ್ರೆ ಆ ಕಡೆ ಅಜಿತ್ ಆ ಕಳ್ಳನ್ ಜೊತೆ ಫೈಟ್ ಮಾಡ್ತಿರ್ತಾನೆ. ಆ ಕಳ್ಳನ್ಗೆ ಚೆನ್ನಾಗಿ ಹೊಡೆದು ಅವನ ಹತ್ರ ಇರೋ ಭೂಮಿ ತಾಳಿ ಚೈನನ್ನ ಅಜಿತ್ ಎತ್ಕೊಂಡು ಅವನ್ಗೆ ಮತ್ತೆ ಹೊಡಿಬೇಕಾದ್ರೆ ಅಷ್ಟ್ರಲ್ಲಿ ಸದಾನಂದ್ ಅಲ್ಲಿಗ್ ಬರ್ತಾರೆ. ಸರ, ನೀವೇನು ಚಿಂತೆ ಮಾಡ್ಬೇಡಿ, ಮುಹೂರ್ತ ಮೀರೋಗುತ್ತೆ, ನೀವು ಒಳಗಡೆ ಹೋಗ್ರಿ, ನಾನು ಇವನನ್ನ ನೋಡ್ಕೋತೀನಿ ಅಂತ ಸದಾನಂದ್ ಅಜಿತ್ಗೆ ಹೇಳ್ತಾನೆ. ಸರಿ ಅಂತ ಹೇಳಿ ಅಜಿತ್ ಭೂಮಿನ ದೇವಸ್ಥಾನದೊಳಗಡೆ ಕರ್ಕೊಂಡ್ ಹೋಗ್ತಿರ್ತಾನೆ. ಏಯ್, ತಲೆ ಕೆಟ್ಟಿದ್ಯಾ ನಿನ್ಗೆ? ಹೋಗಿದ್ರೆ ಚೈನ್ ಹೋಗ್ತಿತ್ತು, ನಿನ್ ಪ್ರಾಣಕ್ಕೆ ಏನಾದ್ರೂ ಹೆಚ್ಚು ಕಮ್ಮಿ ಆಗಿದಿದ್ರೆ ಏನ್ ಮಾಡೋದು ಅಂತ ಅಜಿತ್ ಕೇಳ್ದಾಗ, ಸಾಹೇಬ್ರೆ, ಒಂದ್ ಹೆಣ್ಣಿಗೆ ಅವಳ ಜೀವಕ್ಕಿಂತ ತಾಳಿನೇ ಮುಖ್ಯ ಅಂತ ಭೂಮಿ ಹೇಳ್ತಾಳೆ. ಆದ್ರೆ ಇದು ಅಂತ ಅಜಿತ್ ಹೇಳ್ಬೇಕಾದ್ರೆ, ನನ್ಗೆ ಚೆನ್ನಾಗ್ ಗೊತ್ತಿದೆ ಸಾಹೇಬ್ರೆ, ನಮ್ಮಿಬ್ರು ಒಪ್ಪಂದದ ಮದ್ವೆಲಿ ನೀವ್ ನನ್ಗೆ ಕಟ್ಟಿರೋ ತಾಳಿ ಅಂತ, ಆದ್ರೂ ನನ್ಗಿದು ಮುಖ್ಯನೇ ಅಂತ ಭೂಮಿ ಹೇಳ್ದಾಗ, ನಮ್ ಒಪ್ಪಂದ ಮುಗಿಯೋವರ್ಗೂ ಇದನ್ನ ಜೋಪಾನವಾಗಿ ನೋಡ್ಕೋತೀನಿ ಸಾಹೇಬ್ರೆ, ಇದೆ ಅಲ್ವಾ ನೀನ್ ಅನ್ಕೊಂಡಿದ್ದು ಅಂತ ಅಜಿತ್ ಹೇಳ್ಬೇಕಾದ್ರೆ, ಇಲ್ಲ ಸಾಹೇಬ್ರೆ, ನಾನ್ ಉಸಿರಿರೋವರ್ಗೂ ಈ ಮಾಂಗಲ್ಯನ ಜೋಪಾನವಾಗಿ ನೋಡ್ಕೋತೀನಿ ಅಂತ ಭೂಮಿ ಮನ್ಸಲ್ಲೇ ಅನ್ಕೋತಿರ್ತಾಳೆ. ಅಲ್ಲ, ಆ ಕಳ್ಳ ಇದನ್ನ ಕದ್ಕೊಂಡ್ ಹೋಗಿದ್ರೆ ಕದ್ಕೊಂಡ್ ಹೋಗ್ತಿದ್ದ, ನಿನ್ ಗಂಡ, I mean ನಾನು ಆ ಕಳ್ಳನ್ನ ಹಿಡ್ಕೊಂಡು ವಾಪಸ್ ಇದನ್ನ ತಗೊಂಡ್ ಬಂದು ನೀನ್ ಕೊಡ್ತೀನಿ ಅನ್ನೋದ್ ನಿನ್ ಗೊತ್ತಿರ್ಲಿಲ್ವಾ ಅಂತ ಅಜಿತ್ ಕೇಳ್ಬೇಕಾದ್ರೆ, ಅದೆಲ್ಲ ನನ್ಗ್ ಗೊತ್ತಿಲ್ಲ ಸಾಹೇಬ್ರೆ, ಆ ಕಳ್ಳ ನನ್ ಕೊರಳಿಗೆ ಕೈ ಹಾಕಿ ಮಾಂಗಲ್ಯನ ಕಿತ್ಕೊಂಡಿದ ತಕ್ಷಣ ನನ್ ಜೀವನೇ ಹೋದ ಹಾಗಾಯ್ತು. ಆ ಕ್ಷಣ ನನ್ ಗಂಡ ಪೊಲೀಸ್ ಅಂತ ನನ್ ತಲೆ ಹೊಳಿಲಿಲ್ಲ, ನಾನೊಬ್ಬ ಹೆಣ್ಣಾಗಿ ಯೋಚನೆ ಮಾಡ್ದೆ ಅಷ್ಟೇ. ಅದಕ್ಕೆ ಆ ಕಳ್ಳ ನನ್ ಕುತ್ತಿಗೆಗೆ ಗಾಯ ಆಗೋ ರೀತಿ ಎಳೆದ್ರು ಗಾಯ ಆಗೋದಕ್ಕೆ ಬಿಟ್ನೆ ಹೊರತು ತಾಳಿನ ಬಿಡ್ಲಿಲ್ಲ. ಆದ್ರೆ ಸಾಹೇಬ್ರೆ, ನಾನ್ ಎಷ್ಟು ಪ್ರಯತ್ನ ಪಟ್ಟೆ ತಾಳಿನ ಬಿಡಿಸ್ಕೊಳ್ಳೋದಕ್ಕೆ, ಆದ್ರೆ ಅವನು ಜೋರಾಗಿ ಎಳೆದು ಅದನ್ನ ಕಿತ್ಕೊಂಡ್ ಹೋಗ್ಬಿಟ್ಟ ಅಂತ ಭೂಮಿ ಹೇಳ್ಬೇಕಾದ್ರೆ, ಎಲ್ಲಿ ತೋರ್ಸು ಗಾಯನ ಅಂತ ಅಜಿತ್ ಕೇಳ್ತಾನೆ. ಆಗ ಭೂಮಿ ತನ್ ಕತ್ತಿಗಾಗಿರೋ ಗಾಯನ ತೋರಿಸ್ತಾಳೆ. ಅದನ್ನ ನೋಡಿ ಅಜಿತ್ಗೆ ತುಂಬಾ ನೋವಾಗತ್ತೆ. ಹಾಗೆ ಅಜಿತ್ ಭೂಮಿ ಹತ್ರ ಬಂದು ಆ ಗಾಯಕ್ಕೆ ಗಾಳಿ ಊದೋದಕ್ಕೆ ಶುರು ಮಾಡ್ತಾನೆ.
ಒಂದು ಒಪ್ಪಂದದ ತಾಳಿಗೆ ಇವಳು ಇಷ್ಟೊಂದ್ ಮರ್ಯಾದೆ ಕೊಡ್ತಾಳಲ್ಲ, ಇನ್ನು ನಾನು ನನ್ ಪ್ರೀತಿನ ಇವಳ ಹತ್ರ ಹೇಳ್ಕೊಂಡು ಅದನ್ನ ಒಪ್ಕೊಂಡ್ಮೇಲೆ ಈ ತಾಳಿಗೆ ಇನ್ನೆಷ್ಟು ಗೌರವ ಕೊಡ್ಬೋದು ಇವಳು ಅಂತ ಅಜಿತ್ ಮನ್ಸಲ್ಲೇ ಅನ್ಕೋತಿರ್ತಾನೆ. ನೀನ್ ಇಲ್ಲೇ ಇರು, ನಾನ್ ಹೋಗಿ ಆಯಿಂಟ್ಮೆಂಟ್ ತಗೊಂಡ್ ಬರ್ತೀನಿ ಅಂತ ಅಜಿತ್ ಹೇಳ್ಬೇಕಾದ್ರೆ, ಸಾಹೇಬ್ರೆ ಆಯಿಂಟ್ಮೆಂಟು ಇಲ್ಲಿ ಎಲ್ ಸಿಗುತ್ತೆ, ಮನೆಗ್ ಹೋಗ್ತಿದ್ದಂಗೆ ಅರ್ಶಿನದ ಪುಡಿನೋ ಆಯಿಂಟ್ಮೆಂಟು ಹಚ್ಕೊಂಡ್ರಾಯ್ತು ಬಿಡಿ ಅಂತ ಭೂಮಿ ಹೇಳ್ಬೇಕಾದ್ರೆ, ಆದ್ರೆ ಇವಾಗ ಅಂತ ಅಜಿತ್ ಕೇಳ್ತಾನೆ. ಆದ್ರೆ ಈಗ ಅಂದ್ರೆ ಈಗ ನೀವು ಊಬಿದ್ರಲ್ಲ, ನನ್ಗೆ ಸ್ವಲ್ಪ ಸಮಾಧಾನ ಆಯ್ತು ಬಿಡಿ ಅಂತ ಭೂಮಿ ಹೇಳ್ದಾಗ ಅಜಿತ್ ಭೂಮಿನೇ ನೋಡ್ತಿರ್ತಾನೆ. ಈ ಕಡೆ ರಾಮ್ನಾರಾಯಣ್ ಮತ್ತೆ ಸಂಗೀತ ಅವ್ರ ಮದ್ವೆ ಮುಹೂರ್ತ ಹತ್ರಕ್ ಬಂದ್ರು, ಇವ್ರು ಇನ್ನೂ ಬಂದಿಲ್ವಲ್ಲ ಅಂತ ಮನೆಯವರೆಲ್ರು ಟೆನ್ಷನ್ ಆಗಿರ್ತಾರೆ. ಅಲ್ಲ, ತಾಳಿ ಕಟ್ಟೋ ಟೈಮ್ ಆದ್ರೂ ಇವ್ರು ಇನ್ನೂ ಬರ್ಲಿಲ್ವಲ್ರಿ ಅಂತ ಸಂಗೀತ ಅವ್ರು ಕೇಳ್ತಿರ್ಬೇಕಾದ್ರೆ ಲಕ್ಷ್ಮಿ ಅಕ್ಕನ್ ಫೋನ್ ಬಂತು ಅಂತ ಭೂಮಿ ಹೋದ್ಲು. ಭೂಮಿನ ಕರ್ಕೊಂಡ್ ಬರ್ತೀನಿ ಅಂತ ನಿಮ್ಮ ಕುಮಾರ ಕಂಠೀರವ ಹೋಗಿದಾನೆ, ಬರ್ಬೋದು ಅಂತ ಸತ್ಯಣ್ಣ ಹೇಳ್ಬೇಕಾದ್ರೆ, ಅಲ್ವೋ ಸತ್ಯ, ಆದ್ರೂ ಅವ್ರು ಹೋಗಿ ಇಷ್ಟೊತ್ತಾಯ್ತಲ್ಲೋ, ಇನ್ನೇನು ತಾಳಿ ಕಟ್ಟೋ ಸಮಯ ಹತ್ರ ಬಂತಲ್ಲ, ಪ್ಲೀಸ್ ಕಣೋ ಅವ್ರು ಎಲ್ ಹೋಗಿದಾರೆ ಅಂತ ನೋಡಿ ಸ್ವಲ್ಪ ಕರ್ಕೊಂಡ್ ಬಾರೋ ಅಂತ ಸಂಗೀತ ಅವ್ರು ಕೇಳ್ಬೇಕಾದ್ರೆ ಸರಿ ಆಯ್ತು ಅಂತ ಸತ್ಯಣ್ಣ ಹೊರಡೋದಿಕ್ಕೆ ನೋಡ್ತಾರೆ. ಆಗ ನಚ್ಚಿ ಅವ್ರನ್ನ ತಡೆದು, ಸತ್ಯಣ್ಣ ಅವ್ರೇನ್ ಕಾಡ್ಗ ಹೋಗಿದಾರೆ, ಇಲ್ಲೇ ಎಲ್ಲೋ ದೇವಸ್ಥಾನದ ಹೊರಗಡೆ ಹೋಗಿರ್ತಾರೆ, ನಿಮಗ್ ಗೊತ್ತಲ್ವಾ ಅವ್ರು ಮೊದ್ಲೇ ಜೋಡಿ ಹಕ್ಕಿಗಳು, ಮನ್ಸಿನ್ ಮಾತನ್ನ ಮಾತಾಡ್ಕೊಳ್ತಾ ಬರ್ತಿರ್ತಾರೆ. 2 minutes, just 2 minutes wait ಮಾಡೋಣ, ಆಗ್ಲೂ ಬರ್ಲಿಲ್ಲ ಅಂದ್ರೆ ಕಾಲ್ ಮಾಡೋಣ, ಆವಾಗ್ಲೂ ಬರ್ಲಿಲ್ಲ ಅಂದ್ರೆ ನಾವೇ ಹೋಗ್ ನೋಡ್ಕೊಂಡ್ ಬರೋಣ, ಸರಿನಾ ಅಂತ ನಚ್ಚಿ ಹೇಳ್ದಾಗ ಸರಿ ಆಯ್ತು ಅಂತ ಸತ್ಯಣ್ಣ ಮತ್ತೆ ಎಲ್ರೂ ತಲೆ ಆಡಿಸ್ತಾರೆ. ಹೌದು ಸಾಹೇಬ್ರೆ, ನಿಮ್ಗೇನು ಈ ಪೆಟ್ಟೇನು ಬೀಳಿಲ್ಲ ತಾನೆ ಅಂತ ಭೂಮಿ ಕೇಳ್ಬೇಕಾದ್ರೆ ಇಲ್ಲ ಅಂತ ಅಜಿತ್ ಹೇಳ್ತಾನೆ. ಅಬ್ಬಾ, ದೇವ್ರ ದಯದಿಂದ ಏನೂ ಆಗಿಲ್ಲ. ಅಯ್ಯೋ ಸಾಹೇಬ್ರೆ, ಅಲ್ಲಿ ಅತ್ತೆ ಮಾವಂಗೆ ಮರು ಮಾಂಗಲ್ಯ ಧಾರಣೆ ನಡೀತಾ ಇದೆ, ನಾವು ನೋಡಿದ್ರೆ ಇಲ್ಲಿ ನೋಡಿ ಸುಮ್ನೆ ಟೈಮ್ ವೇಸ್ಟ್ ಮಾಡ್ಕೊಂಡು ಮಾತಾಡ್ಕೊಂಡು ನಿಂತಿದೀವಿ, ಬನ್ನಿ ಬನ್ನಿ ಬೇಗ ಹೋಗೋಣ ಅಂತ ಭೂಮಿ ಹೇಳ್ಬೇಕಾದ್ರೆ ಸರಿ ಆಯ್ತು ಅಂತ ಅಜಿತ್ ಅವಳ ಜೊತೆ ಹೋಗ್ಬೇಕಾದ್ರೆ, ಸಾಹೇಬ್ರೆ ಆ ಹಾಳಾದ್ ಕಳ್ಳ ಅತ್ತೆ ಮಾವನ್ ಮದುವೆ ದಿವ್ಸನೇ ನನ್ ತಾಳಿ ಚೈನ್ನ ಕಿತ್ತಾಕ್ಬಿಟ್ಟ, ಕೊಡಿ ನಾನ್ ಕಟ್ಕೋತೀನಿ ಅಂತ ಭೂಮಿ ಕೇಳಿದಾಗ ಅಜಿತ್ ಆ ತಾಳಿ ಚೈನ್ನ ಅವಳಿಗೆ ಕೊಡ್ದೆ ನಾನೇ ಹಾಕ್ಲಾ ಅಂತ ಕೇಳ್ತಾನೆ. ಈ ಕಡೆ ರಾಮ್ನಾರಾಯಣ್ ಸಂಗೀತ ಅವ್ರಿಗೆ ತಾಳಿ ಕಟ್ಟೋದಿಕ್ಕೆ ತಾಳಿನ ಕೈಲಿ ಹಿಡ್ಕೊಂಡಿರ್ತಾನೆ. ಇನ್ನು ಅಜಿತ್ ಬರ್ಲಿಲ್ವಲ್ಲ ಅಂತ ಸಂಗೀತ ಅವರು ಟೆನ್ಷನ್ ಅಲ್ಲೇ ಇರ್ತಾರೆ. ರೀ ಅವ್ರು ಇನ್ನೂ ಬರ್ಲೇ ಇಲ್ವಲ್ರಿ ಅಂತ ಸಂಗೀತ ಅವ್ರು ಹೇಳ್ಬೇಕಾದ್ರೆ ಒಂದ್ ಕೆಲ್ಸ ಮಾಡ್ತೀನಿ, ನಾನು ಅತ್ತಿಗೆಗೆ ಕಾಲ್ ಮಾಡ್ತೀನಿ ಅಂತ ನಚ್ಚಿ ಹೇಳ್ತಾನೆ. ಸಾಹೇಬ್ರೆ, ಈ ತಾಳಿ ಕಟ್ಟಿದ್ದು ನೀವೇ ತಾನೆ, ಅದ್ರಲ್ಲೇನಿದೆ, ಇನ್ನೊಂದ್ಸಲಿ ಹಾಕ್ತೀರಾ ತಾನೆ, ಹಾಕಿ ಅಂತ ಭೂಮಿ ತಲೆನ ಬಗ್ಸಿ ನಿಂತ್ಕೋತಾಳೆ. ಈ ಕಡೆ ರಾಮ್ನಾರಾಯಣ್ ಸಂಗೀತ ಅವ್ರಿಗೆ ತಾಳಿ ಕಟ್ಟಿದ್ರೆ ಈ ಕಡೆ ಅಜಿತ್ ಭೂಮಿ ಕುತ್ತಿಗೆಗೆ ತಾಳಿನ ಹಾಕ್ತಾನೆ. ಭೂಮಿ, ಅಪ್ಪ ಅಮ್ಮನ್ ಮರುಮಾಂಗಲ್ಯದ ಮುಹೂರ್ತ ಮೀರೋಗುತ್ತೆ, ಪುರೋಹಿತ್ರು ಈ ಮುಹೂರ್ತ ತುಂಬಾ ಮುಖ್ಯ ಅಂತ ಹೇಳಿದ್ರು, ಸೊ ಹೋಗೋಣ್ವಾ ಅಂತ ಅಜಿತ್ ಹೇಳ್ದಾಗ ಸರಿ ಆಯ್ತು ಅಂತ ಭೂಮಿ ಹೇಳಿ ಅವನ್ ಜೊತೆನೆ ಹೋಗ್ತಾಳೆ. ಈ ಕಡೆ ಅದೇ ಟೈಮ್ಗೆ ಲಕ್ಷ್ಮಿ ಅಕ್ಕನ್ ಜೊತೆ ಶಾರದಾ ದೇವಸ್ಥಾನಕ್ ಬರ್ತಾರೆ. ಅಜಿತ್ ಮತ್ತೆ ಭೂಮಿ ಇಬ್ರು ಹೋಗ್ಬೇಕಾದ್ರೆ ಭೂಮಿ ಅಂತ ಲಕ್ಷ್ಮಿ ಅಕ್ಕ ಕರೀತಾರೆ. ಲಕ್ಷ್ಮಿ ಅಕ್ಕ ಬಂದ್ರಾ? ಸರಿ ಇವಾಗ ಟೈಮ್ ಆಯ್ತು, ಮುಹೂರ್ತ ಮೀರೋಗುತ್ತೆ, ಬನ್ನಿ ಹೋಗೋಣ ಅಂತ ಭೂಮಿ ಹೇಳ್ಬೇಕಾದ್ರೆ ಸರಿ ನಡಿ ಅಂತ ಹೇಳಿ ಅವರಿಬ್ರನ್ನ ಮುಂದೆ ಕಳಿಸಿ ಶಾರದನ್ನ ಹುಡುಕ್ತಿರ್ತಾಳ್ ಲಕ್ಷ್ಮಿ. ಅಯ್ಯೋ, ಈ ಕವಿತಮ್ಮ ಎಲ್ಲಿ ಹೋದ್ರು, ಇಲ್ಲೇ ಎಲ್ಲೋ ಇರ್ಬೇಕು ಅಂತ ಹೇಳಿ ನೋಡ್ಬೇಕಾದ್ರೆ ಅಷ್ಟ್ರಲ್ಲಿ ಶಾರದಾ ಅಲ್ಲಿಗ್ ಬರ್ತಾರೆ. ಸರಿ ಸರಿ ಬನ್ನಿ ಅಂತ ಹೇಳಿ ಲಕ್ಷ್ಮಿ ಅಕ್ಕ ಮದ್ವೆ ನಡೆಯೋ ಜಾಗಕ್ಕೆ ಹೋದಾಗ ಶಾರದಾ ದೇವಯಾನಿನ ನೋಡಿ ಗುರ್ತಿಸ್ಬಿಡ್ತಾಳೆ. ಹಾಗೆ ಅವಳಿಗೆ ಹಳೇದೆಲ್ಲ ನೆನ್ಪಿಗ್ ಬರೋದಕ್ಕೆ ಶುರು ಆಗ್ತಿರತ್ತೆ. ದೇವಯಾನಿ ಶಾರದಂಗೆ ಶೂಟ್ ಮಾಡಿದ್ದು ಅವಳಿಗೆ ನೆನ್ಪಿಗ್ ಬಂದು ಭಯದಿಂದ ಹೋಗಿ ಒಂದ್ ಕಡೆ ಬಚ್ಚಿಟ್ಕೋತಾಳೆ. ಈ ಕಡೆ ನಚ್ಚಿ ಮತ್ತೆ ಸತ್ಯಣ್ಣ ಇಬ್ರು ಅಜಿತ್ನ ಮೀಟ್ ಆಗಿ ನೀವ್ ಇವಾಗ್ ಬರ್ತಾ ಇದೀರಲ್ಲ, ಮದ್ವೆನೆ ಮುಗ್ದೋಯ್ತು ಅಂತ ಹೇಳ್ತಾರೆ. ಅಯ್ಯೋ ಸತ್ಯಣ್ಣ, ಅದೊಂದು ದೊಡ್ಡ ಕತೆ ಆಯ್ತು, ಈಗ ಮುಹೂರ್ತ ಎಲ್ಲ ಮುಗ್ದೋಯ್ತಾ ಅಂತ ಸತ್ಯಣ್ಣನ ಅಜಿತ್ ಕೇಳ್ಬೇಕಾದ್ರೆ ಹೌದು ಅಂತ ಸತ್ಯಣ್ಣ ಹೇಳ್ತಾರೆ. ಹೋಗ್ಲಿ ಬಿಡಿ, ನಮ್ಗೋಸ್ಕರ ಅವ್ರು ವೆಯ್ಟ್ ಮಾಡ್ತಿದಿದ್ರೆ ಮುಹೂರ್ತ ಹೊರಟೋಗಿರೋದು ಅಂತ ಅಜಿತ್ ಹೇಳ್ಬೇಕಾದ್ರೆ ಸರಿ ಇವಾಗಾದ್ರೂ ಬಂದು ಅವ್ರಿಗೆ ವಿಶ್ ಮಾಡಿ ಅಂತ ಹೇಳಿ ಸತ್ಯಣ್ಣ ಮತ್ತೆ ನಚ್ಚಿ ಅಜಿತ್ ಮತ್ತೆ ಭೂಮಿನ ಕರ್ಕೊಂಡೋಗ್ತಾರೆ. ಲೋ ಅಜಿತ, ಭೂಮಿ ಕರೆಕ್ಟ್ ಆಗಿ ತಾಳಿ ಕಟ್ಟೋ ಟೈಮ್ಗೆ ಎಲ್ ಹೊರಟೋಗಿದ್ರಿ ನೀವು ಅಂತ ಸಂಗೀತ ಅವ್ರು ಕೇಳ್ಬೇಕಾದ್ರೆ, ಅತ್ತೆ ಲಕ್ಷ್ಮಕ್ಕನ್ ಫೋನ್ ಬಂತು ಅಂತ ನಾನ್ ಹೊರಗಡೆ ಹೋದ್ನಲ್ಲ, ಆಗ ಯಾರೋ ಒಬ್ಬ ಕಳ್ಳ ನನ್ ಮಾಂಗಲ್ಯ ಚೈನ್ನ ಕಿತ್ಕೊಂಡ್ಬಿಟ್ಟ ಅಂತ ಭೂಮಿ ಹೇಳ್ತಿದ್ದಂಗೆ ಅದನ್ನ ಕೇಳಿ ಮನೆಯವರೆಲ್ರಿಗೂ ಶಾಕ್ ಆಗತ್ತೆ. ಹೌದಾ ಅಂತ ಸಂಗೀತ ಅವರು ಹೇಳಿದಾಗ ಹೌದು ಅತ್ತೆ ಅಂತ ಭೂಮಿ ನಡೆದಿದ್ ವಿಷಯನೆಲ್ಲ ಮನೆಯವ್ರ ಹತ್ರ ಹೇಳ್ತಾಳೆ. ಅದೇ ಅನ್ಕೊಂಡ್ವಿ, ಬಲವಾದ ಕಾರಣ ಇಲ್ದೆ ತಾಳಿ ಕಟ್ಟೋ ಟೈಮಲ್ಲಿ ನೀವು ಮಿಸ್ ಆಗೋದಕ್ಕೆ ಚಾನ್ಸೇ ಇಲ್ವಲ್ಲ ಅಂತ ಅಂತ ಶ್ರವಣ್ ಹೇಳ್ತಾರೆ. ಭೂಮಿ ನಿನ್ಗೇನು ಆಗಿಲ್ಲ ತಾನೆ ಅಂತ ಸಂಗೀತ ಅವರು ಕೇಳ್ಬೇಕಾದ್ರೆ, ಇಲ್ಲ ಅತ್ತೆ, ಆದ್ರೂ ಸಾಹೇಬ್ರು ಬರೋವರ್ಗೂ ನನ್ಗೆ ತುಂಬಾ ಭಯ ಆಗಿತ್ತು. ಸಾಹೇಬ್ರು ಬಂದ್ಮೇಲೆ ನನ್ ಭಯ ಎಲ್ಲ ಓಡೋಟೋಯ್ತು ಅತ್ತೆ. ಅಷ್ಟೇ ಅಲ್ಲ, ಆ ಕಳ್ಳ ಕಿತ್ಕೊಂಡೋಗಿದ್ನಲ್ಲ ನನ್ ಮಾಂಗಲ್ಯ ಚೈನ, ಅದನ್ನ ವಾಪಸ್ಸು ನಮ್ ಸಾಹೇಬ್ರೇ ಹಾಕಿದ್ರು. ಆಗ ನನ್ಗೆ ಆರಾಮ್ ಅಂತ ಅನ್ನಿಸ್ತು ಅಂತ ಭೂಮಿ ಹೇಳ್ಬೇಕಾದ್ರೆ ಎಲ್ಲ ಆ ಜಗನ್ಮಾತೆಯ ಲೀಲೆ ಅಂತ ಗುರುಗಳು ಹೇಳ್ತಾರೆ. ಆದ್ರೂ ಅಪ್ಪ, ನೀವು ಅಮ್ಮನ್ ಕೊರಳಿಗೆ ತಾಳಿ ಕಟ್ಬೇಕಾದ್ರೆ ನಾವಿಲ್ಲಿ ಇರ್ಬೇಕಾಗಿತ್ತು, I am so sorry ಅಂತ ಅಜಿತ್ ಹೇಳ್ತಾನೆ. ಪಾಪ್ಸಿ, ಮದರ್ ಇಂಡಿಯಾ ಕಂಗ್ರಾಚುಲೇಷನ್ಸ್, ಯಾವಾಗ್ಲೂ ನಗ್ನಗ್ತಾ ಇರಿ ಅಂತ ನಚ್ಚಿ ಹೇಳ್ಬೇಕಾದ್ರೆ thanks ಕಣೋ ನಚ್ಚಿ ಅಂತ ಸಂಗೀತ ಅವ್ರು ಹೇಳ್ತಿರ್ತಾರೆ. ಅಮ್ಮ ನಮ್ ಕಡೆಯಿಂದಾನು ಒಂದ್ ಕಂಗ್ರಾಚುಲೇಷನ್ ಅಂತ ಅಜಿತ್ ಕಂಗ್ರಾಟ್ಸ್ ಹೇಳ್ತಾನೆ. ಗುರುಗಳೇ, ಇವಾಗ ಮರುಮಾಂಗಲ್ಯ ಧಾರಣೆ ನಡೆದಿದೆ ಅಲ್ವಾ, ಇನ್ ಮುಂದೆ ನಮ್ ಯಜಮಾನ್ರಿಗೆ ಯಾವ ತೊಂದ್ರೆನೂ ಆಗೋದಿಲ್ಲ ಅಲ್ವಾ ಅಂತ ಸಂಗೀತ ಅವ್ರು ಕೇಳ್ಬೇಕಾದ್ರೆ, ಇಲ್ಲ ತಾಯಿ, ಈ ಕ್ಷಣಕ್ಕೆ ಬಂದ ಕಂಟಕ ಮರುಮಾಂಗಲ್ಯ ಧಾರಣೆಯಿಂದ ಕಳೆದೋಯ್ತು, ಇನ್ನೇನು ಭಯ ಇಲ್ಲ ಅಂತ ಗುರುಗಳು ಹೇಳ್ತಾರೆ. ಹಾಗೆ ಗುರುಗಳು ಭೂಮಿ ಕತ್ತಲ್ಲಿರೋ ತಾಳಿನ ನೋಡಿ, ಇವತ್ತು ಆ ಭಗವಂತ ಮತ್ತೆ ನಿಮ್ಮನ್ನ ಈ ತಾಳಿ ಬಂಧನದಲ್ಲಿ ಬಂಧಿಸಿ ನಿಮ್ಮ ಸಂಬಂಧನ ಇನ್ನೂ ಗಟ್ಟಿಗೊಳಿಸಿದಾನೆ ಅಂತ ಹೇಳ್ಬೇಕಾದ್ರೆ ಆಶೀರ್ವಾದ ಮಾಡಿ ಅಂತ ಸಂಗೀತ ಅವರು ಮತ್ತೆ ರಾಮ್ ನಾರಾಯಣ್ ಇಬ್ರು ಗುರುಗಳ ಆಶೀರ್ವಾದ ತಗೋತಾರೆ. ಅವರಿಬ್ರು ಆಶೀರ್ವಾದ ತಗೊಂಡ್ ಹೋದ್ಮೇಲೆ ಅಜಿತ್ ಕೂಡ ಗುರುಗಳ ಆಶೀರ್ವಾದನ ತಗೋತಾನೆ. ಏನೋ ಮಗ್ನೆ ಇದು, ಮರು ಮಾಂಗಲ್ಯ ಧಾರಣೆ ಆಗಿದ್ದು ನಮ್ಗೆ, ನೀನ್ ನೋಡಿದ್ರೆ ನಿಮ್ಗೆ ಮದ್ವೆ ಆಯ್ತು ಅನ್ನೋ ರೀತಿ ಆಶೀರ್ವಾದ ತಗೋತಾ ಇದ್ಯಾ, ಏನ್ ಸಮಾಚಾರ ಅಂತ ಸಂಗೀತ ಅವರು ಅಜಿತ್ನ ಕೇಳ್ತಿರ್ತಾರೆ. ನಿನ್ನನೇ ಕಣೋ ಕೇಳ್ತಾ ಇರೋದು, ಮಾತಾಡೋ ಅಂತ ಅಜಿತ್ಗೆ ಸಂಗೀತ ಅವ್ರು ಕೇಳ್ಬೇಕಾದ್ರೆ, ಈಗೇನು ನಿಮ್ ಕಾಲ್ಗೂ ನಮಸ್ಕಾರ ಮಾಡ್ಬಿಡ್ತೀನಿ, ಆಶೀರ್ವಾದ ಮಾಡಿ ಅಂತ ಅಜಿತ್ ಹೇಳ್ಬೇಕಾದ್ರೆ, ಏಳೇಳ್ ಜನ್ಮಕ್ಕೂ ನೀವಿಬ್ರೇ ಗಂಡ ಹೆಂಡತಿಯಾಗಿ ಸುಖವಾಗಿರಿ ಅಂತ ಸಂಗೀತ ಅವರು ರಾಮನಾರಾಯಣ ಅವರು ಇಬ್ರುನು ಅಜಿತ್ ಭೂಮಿಗೆ ಆಶೀರ್ವಾದ ಮಾಡ್ತಾರೆ. ಅಷ್ಟ್ರಲ್ಲಿ ಅಂಜು ದೇವಯಾನಿಗೆ ಕಾಲ್ ಮಾಡ್ತಾಳೆ. ಅಂಜು ಕಾಲ್ ಬಂತು ಅಂತ ಹೇಳಿ ದೇವಯಾನಿ ಮತ್ತೆ ಅಪ್ಪು ಇಬ್ರು ಸೈಡಿಗೆ ಹೋಗ್ತಾರೆ. ಆಗ ಗುರುಗಳು ಎಲ್ರಿಗೂ ಒಳ್ಳೇದಾಗ್ಲಿ, ಎಲ್ರು ದೇವ್ರ ದರ್ಶನ ಮಾಡಿ ಪ್ರಸಾದ ತಗೊಂಡು ಹೊರಡಿ ಅಂತ ಹೇಳಿ ಅವರು ಶಿಷ್ಯರ ಜೊತೆ ಅಲ್ಲಿಂದ ಹೊರಟೋಗ್ತಾರೆ. ಸರಿ ಅಂತ ಎಲ್ರು ದೇವ್ರ ದರ್ಶನಕ್ಕೆ ಹೋಗ್ಬೇಕಾದ್ರೆ ಸತ್ಯಣ್ಣ ಅಜಿತ್ನ ಪಕ್ಕಕ್ ಕರ್ದು, ನೋಡು ಹೇಗೋ ತಾಳಿ ಕಟ್ಟಿದ್ಯಾ, ನಿನ್ ಪ್ರೀತಿನ ಇಲ್ಲೇ ಹೇಳ್ಬಿಡು ಆ ಭೂಮಿ ಹತ್ರ ಅಂತ ಸತ್ಯಣ್ಣ ಹೇಳ್ಬೇಕಾದ್ರೆ ಅಷ್ಟ್ರಲ್ಲಿ ನಚ್ಚಿ ವಾಪಸ್ ಬರ್ತಾನೆ. ಏ ನಚ್ಚಿ, ನಾವಿಬ್ರು ಬ್ರಹ್ಮಚಾರಿಗಳು, ನಾವ್ಯಾಕೆ ಇವ್ರ ಜೊತೆ ಹೋಗ್ಬೇಕು, ನಾವಿಬ್ರು ಒಟ್ಟಿಗೆ ಹೋಗೋಣ, ನಾವಿಬ್ರು ಹೀಗ್ ಹೋಗ್ತೀವಿ, ನೀವಿಬ್ರು ಹಾಗ್ ಹೋಗಿ ಅಂತ ಹೇಳಿ ಸತ್ಯಣ್ಣ ಮತ್ತೆ ನಚ್ಚಿ ಇಬ್ರು ಹೋಗ್ಬೇಕಾದ್ರೆ, ಕರೆಕ್ಟ್ ಸತ್ಯಣ್ಣ ನೀವ್ ಹೇಳ್ತಾ ಇರೋದು, ನಮ್ಮ ಅಣ್ಣ ಮೊದ್ಲೇ ಕಣ್ಣಲ್ಲಿ ಕಾದಂಬರಿ ಬರೀತಾನೆ, ಸರಿಲ್ಲ ಇವನು, ಬನ್ನಿ ನಾವ್ ಹೋಗೋಣ ಅಂತ ಹೇಳಿ ನಚ್ಚಿ ಸತ್ಯಣ್ಣನ್ ಜೊತೆ ಅಲ್ಲಿಂದ ಹೊರಡ್ತಾನೆ. ಇವತ್ತೇನೇ ಆಗ್ಲಿ ನಾನು ಭೂಮಿ ಹತ್ರ ನನ್ ಪ್ರೀತಿ ಬಗ್ಗೆ ಹೇಳಲೇಬೇಕು, ದೇವ್ರೆ ದಯವಿಟ್ಟು ಅವಳು ಒಪ್ಕೊಳ್ಳೋ ರೀತಿ ನೀನೇ ನೋಡ್ಕೊಳಪ್ಪ ಪ್ಲೀಸ್ ಅಂತ ಅಜಿತ್ ಕೈ ಮುಗಿಬೇಕಾದ್ರೆ ಅಷ್ಟ್ರಲ್ಲಿ ಭೂಮಿ ಅಲ್ಲಿಗ್ ಬರ್ತಾಳೆ. ಏ ಭೂಮಿ, ಆಕ್ಚುಲಿ ದೇವ್ರು ಪೇಂಟಿಂಗು ಕೃಷ್ಣನ್ ಕೈಲಿ ಕೊಳಲು ಅಂತ ಅಜಿತ್ ಏನೇನೋ ಹೇಳ್ತಿರ್ತಾನೆ. ದೇವ್ರೆ, ನೀವಿವಾಗ ಈ ಹೂವನ್ನ ಬೀಳ್ಸಿದ್ರಿ ಅಂದ್ರೆ ನಿಮ್ ಆಶೀರ್ವಾದ ನನ್ ಪ್ರೀತಿ ಮೇಲೆ ಇದ್ದೇ ಇರುತ್ತೆ ಅಂತ ಗ್ರೀನ್ ಸಿಗ್ನಲ್ ಕೊಟ್ಟಂಗೆ ಅಂತ ಅಜಿತ್ ಬೇಡ್ಕೊಂಡು ದೇವ್ರ ಮುಂದೆ ನಿಂತಿರ್ಬೇಕಾದ್ರೆ ಅಜಿತ್ ಕೈಗೆ ಹೂವ ಬಂದು ಬೀಳುತ್ತೆ. ಅದನ್ನ ನೋಡಿ ಅಜಿತ್ ತುಂಬಾ ಖುಷಿ ಪಡ್ತಾನೆ. ವಾವ್, ನಿನ್ ಹತ್ರ ನಾನು ಒಂದ್ ವಿಷಯ ಹೇಳ್ಬೇಕಾಗಿತ್ತು ಅಂತ ಅಜಿತ್ ಹೇಳ್ದಾಗ ಏನ್ ವಿಷಯ ಅಂತ ಭೂಮಿ ಕೇಳ್ತಾಳೆ. ಅಜಿತ್ಗೆ ಏನ್ ಹೇಳ್ಬೇಕು ಅಂತ ಗೊತ್ತಾಗ್ದೆ ಒದ್ದಾಡ್ತಿರ್ಬೇಕಾದ್ರೆ, ಸಾಹೇಬ್ರೆ ಅದೇನು ಅಂತ ಹೇಳಿ ನೋಡಿ ಎಲ್ರು ಹೋಗ್ತಿದಾರೆ ಅಂತ ಭೂಮಿ ಹೇಳ್ಬೇಕಾದ್ರೆ, ಆಕ್ಚುಲಿ ನಾನು ನಿನ್ನನ್ನ ಅಂತ ಅಜಿತ್ ಹೇಳಿ ಅರ್ಧಕ್ಕೆ ಮಾತನ್ನ ನಿಲ್ಲಿಸ್ತಾನೆ. ಈ ಕಡೆ ಶಾರದಾ ಅವರು ದೇವಯಾನಿನ ನೋಡಿ ಭಯ ಬಿದ್ದು ಒಂದ್ ಜಾಗದಲ್ಲಿ ಬಚ್ಚಿಟ್ಕೋತಾರೆ. ಅದೇ ಜಾಗಕ್ಕೆ ದೇವಯಾನಿ ಅಂಜು ಜೊತೆ ಮಾತಾಡ್ಕೊಂಡು ಅಲ್ಲಿಗೆ ಬರ್ತಾರೆ. ಎಲ್ಲಿ ದೇವಯಾನಿ ನೋಡ್ಬಿಡ್ತಾಳೋ ಅಂತ ಶಾರದಾ ಅವರು ಇನ್ನು ಹಿಂದ್ ಹಿಂದಕ್ ಹೋಗಿ ಬಚ್ಚಿಟ್ಕೊಳ್ತಿರ್ತಾರೆ. ಈ ಕಡೆ ಲಕ್ಷ್ಮಿ ಅಕ್ಕಂಗೆ ಭೂಮಿ ಪ್ರೆಗ್ನೆಂಟ್ ಆಗಿದ್ಲು ಅನ್ನೋ ವಿಷಯ ಗೊತ್ತಾಗೋಗುತ್ತೆ. ಅಜಿತ್ ಇನ್ನೇನು ಭೂಮಿಗೆ ಪ್ರಪೋಸ್ ಮಾಡ್ಬೇಕು ಅನ್ನೋಷ್ಟೊತ್ತಿಗೆ ಲಕ್ಷ್ಮಿ ಅಕ್ಕ ಅಲ್ಲಿಗ್ ಬಂದು ಭೂಮಿ ಕೆನ್ನೆಗೆ ಹೊಡಿತಾರೆ. ಭೂಮಿ, ನೀನು ಬಸ್ರಿ ಅಂತೆ ಹೌದಾ ಅಂತ ಲಕ್ಷ್ಮಿ ಅಕ್ಕ ಕೇಳ್ದಾಗ, ನಿನ್ಗ್ ಯಾರಕ್ಕ ಅದನ್ನೆಲ್ಲ ಹೇಳಿದ್ದು ಅಂತ ಭೂಮಿ ಕೇಳ್ತಾಳೆ. ಅದು ಹೇಗಾದ್ರೂ ಇರ್ಲಿ ಭೂಮಿ, ಆದ್ರೆ ನಿಂದು ಒಂದ್ ವರ್ಷದ ಒಪ್ಪಂದದ ಮದ್ವೆ, ಈ ಕಾಂಟ್ರಾಕ್ಟ್ ಮುಗಿಯೋದ್ರೊಳಗಡೆ ನೀನು ಮಗು ಹೊತ್ಕೊಂಡ್ ನಿಂತ್ಕೊಂಡ್ರೆ ಅಪ್ಪ ಯಾರು ಅಂತ ಆ ಮಗುಗೆ ಏನ್ ಹೇಳ್ತೀಯ ಭೂಮಿ, ನೀನ್ ಏನ್ ಮಾಡ್ತಿದ್ಯಾ ಅನ್ನೋ ಅರಿವು ನಿನಗಿದ್ಯಾ ಅಂತ ಲಕ್ಷ್ಮಿ ಅಕ್ಕ ಭೂಮಿಗೆ ಬೈಬೇಕಾದ್ರೆ ಲಕ್ಷ್ಮಿ ಅಕ್ಕ, ನಾನ್ ಹೇಳೋದನ್ನ ಸ್ವಲ್ಪ ಕೇಳಿ, ಆಕ್ಚುಲಿ ಅದೇನಂದ್ರೆ ಅಂತ ಅಜಿತ್ ಹೇಳ್ಬೇಕಾದ್ರೆ ಅಷ್ಟ್ರಲ್ಲಿ ಮನೆಯವರೆಲ್ರು ಬಂದು ಇವ್ರ ಮಾತನ್ನ ಕೇಳಿಸ್ಕೊತಿರ್ತಾರೆ. ಸಂಗೀತ ಅವರು ಮತ್ತೆ ಮನೆಯವರೆಲ್ರು ಗಾಬರಿಯಿಂದ ಇವ್ರ ಹತ್ರಕ್ ಬರ್ಬೇಕಾದ್ರೆ ಎಲ್ಲಿ ಇವ್ರು ನಮ್ಮ ಮಾತನ್ನ ಕೇಳಿಸ್ಕೊಂಡ್ಬಿಟ್ರು ಅನ್ನೋ ಭಯದಲ್ಲಿ ಅಜಿತ್ ಮತ್ತೆ ಭೂಮಿ ಒದ್ದಾಡ್ತಿರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಗಿಯುತ್ತೆ. ಈ ಸಂಚಿಕೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಹಾಗೆ ಹೇಗಿತ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ tata, bye bye, take care.